ಯಾವುದೇ ಇರ್ಬೋದು ಕ್ಯಾರೆಕ್ಟ್ರ್ ಇರ್ಬೋದು ಅಥವಾ ಜನಪ್ರತಿನಿಧಿ ಆಗಿರ್ಬೋದು ನಾವು ಸರಿ ಮಾಡ್ಕೊಂಡು ಹೋಗ್ತೀವಿ ತಪ್ಪನ್ನು ಒಪ್ಕೊಂಡು ಹೋಗ್ತೀವಿ ಅನ್ನೋದು ದೊಡ್ಡತನ ಹೇಳಿ ನಾನು ಭಾವಿಸ್ತೀನಿ ಹಾಗಾಗಿ ಇದರಲ್ಲಿ ಸರ್ಕಾರದ ವಿರುದ್ಧ ಅಥವಾ ಕಾರ್ಯಕ್ರಮದ ವಿರುದ್ಧ ಅಂತಲ್ಲ ಆದರೆ ಹೇಗೆ ಇದನ್ನು ಸರಿಪಡಿಸ್ಕೊಂಡು ಹೋಗ್ಬೋದು ಮತ್ತು ಏನೇನು ತೊಂದರೆಗಳನ್ನು ಇದ್ದಾವೆ ಇದನ್ನು ಈ ಚಿತ್ರದ ಮುಖೇನ ಒಂದು ಸರಿಯಾದಂಥ ಹಾದಿಗೆ ತರೋದಕ್ಕೆ ಸಾಧ್ಯನ ಅಂತ ಹೇಳಿಬಿಟ್ಟು ಒಂದು ಪ್ರಯತ್ನ ಅಂತೇಳಿ ನಾನು ಭಾವಿಸ್ತೀನಿ ಹಾಗಾಗಿ ಜನಪ್ರತಿನಿಧಿಯಾಗಿ ನಾವು ಕೂಡ ಮಾಡ್ತಕ್ಕಂಥದ್ದು ಅದೇ ಕೆಲಸ ಅಂತೇಳಿ ಭಾವಿಸ್ತೀವಿ ಯಾಕಂದರೆ ಜನ ನಮಗೆ ಪ್ರಶ್ನೆ ಹಾಕಿ ಉತ್ತರನು ಕೂಡ ಅವರೇ ಕೊಡೋರು ಹಾಗಾಗಿ ಇಲ್ಲೂ ಕೂಡ ಅದೇ ಅಂತೇಳಿ ನಾನು ಭಾವಿಸ್ತೀನಿ ಇಲ್ಲೊಂದು ಪ್ರಶ್ನೆಗಳನ್ನು ಜನ ಹಾಕಿದ್ದಾರೆ ಈ ಥರ ಸಮಸ್ಯೆಗಳು ಇದ್ದಾವೆ ಅಂತೇಳಿ ಅದನ್ನು ಈ ಚಿತ್ರದ ಕಥೆ ಮುಖ್ಯನ ಮತ್ತು ಸಮಸ್ಯೆಗಳನ್ನು ಈ ರೀತಿಯಲ್ಲಿ ಬಗೆಹರಿಸ್ಕೋಬೋದು ಅನ್ನೋ ಮುಖ್ಯನ ಅದನ್ನು ಪ್ರಯತ್ನ ಚಿತ್ರತಂಡ ಮಾಡಿದೆ ಅಂತೇಳಿ ಭಾವಿಸ್ತೀನಿ ಹಾಗಾಗಿ ಐ ಥಿಂಕ್ ಎರಡು ಕೂಡ ಒಂದು ಕಡೆಗೆ ತಪ್ಪು ಇದೆ ಸರಿನೂ ಇದೆ ಸರಿಪಡಿಸ್ಕೊಳ್ಳೋದಕ್ಕೆ ಮಾರ್ಗಗಳಿದ್ದಾವೆ ಚಿತ್ರರಂಗ ಅದು ಸಿನಿಮಾ ಮೀಡಿಯಾ ಏನಿದೆ ಇಟ್ಸ್ ಎ ವೆರಿ ಪವರ್ಫುಲ್ ಮೀಡಿಯಾ ನಮ್ಮ ಸಮಾಜವನ್ನು ತಿದ್ದು ಹೇಳೋದಕ್ಕೆ ಮತ್ತು ಸಮಾಜದಿಂದ ಪ್ರೇರಣೆ ತಗೊಂಡು ಕೂಡ ಚಿತ್ರರಂಗ ನಡೀತಾ ಇರೋದರಿಂದ ಸಮಾಜಗಳಿಗೆ ಉತ್ತರ ಕೊಡೋದು ಮತ್ತು ಸಮಾಜಗಳಿಂದ ಪ್ರೇರಣೆ ತಗೊಳ್ಳೋದು ಎರಡು ಕೂಡ ನಡೀತದೆ ಸರ್ಕಾರಿ ಟೇಸ್ಟ್ ಸಿಗುವುದು ಇವಾಗ ನಾವೆಲ್ಲರೂ ಕೂಡ ಬಂಗಾರತ್ನವರು ನಮ್ಮಪ್ಪ ಅವರು ತಂದೆಯವರು ಮುಖ್ಯಮಂತ್ರಿ ಆಗಿದ್ದರೂ ಕೂಡ ನಾವು ಬಂದಿದ್ದ ಮೂಲ ಒಬ್ಬ ರೈತನ ಮೊಮ್ಮಕ್ಕಳು ನಾವೆಲ್ಲ ನಮ್ಮಪ್ಪರು ಒಬ್ಬರು ವಕೀಲರಾಗಿದ್ದಾಗಲೂ ಕೂಡ ನಾವು ನಾ ಕೊಡೋ ಅವರು ಕೊಡೋ ನೂರು ನಮ್ಮ ನಮ್ಮಮ್ಮ ಮನೆ ನಡೆಸ್ತಾಯಿದ್ರು ಹಾಗಾಗಿ ಆಗಿಂದಲೂ ಕೂಡ ಕಷ್ಟ ಸುಖಗಳನ್ನು ನೋಡ್ಕೊಂಡ್ಬಂದಿರತಕ್ಕಂಥ ಕುಟುಂಬ ಮುಖ್ಯಮಂತ್ರಿಗಳಾದ ತಕ್ಷಣಕ್ಕೆ ಅವರು ಯಾರೂ ಕೂಡ ದೊಡ್ಡವರಾಗಬೇಕು ದೊಡ್ಡತನ ಇಟ್ಕೊಂಡ್ಬಿಟ್ಟು ನಾವು ಹೀಗೆ ಇದ್ದೀವಿ ನಾವು ಹೀಗೆ ಇದ್ವಿ ಅಂತಕ್ಕಂಥ ಭಾವನೆಯಲ್ಲಿ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ ಮುಖ್ಯಮಂತ್ರಿಗಳಾಗಿ ಅವರವರು ಶ್ರಮಪಟ್ಟು ಅವರಾಗಿರ್ತಾರೆ ಮನೆ ಮಂದಿಯೆಲ್ಲ ಮುಖ್ಯಮಂತ್ರಿಗಳಾಗತಕ್ಕಂಥ ಅವಶ್ಯಕತೆಗಳು ಇರೋದಿಲ್ಲ ಹಾಗಾಗಿ ಒಂದು ಅವಕಾಶ ಸಿಕ್ಕಿರ್ತದೆ ಮುಖ್ಯಮಂತ್ರಿಗಳಾಗಿ ಮಕ್ಕಳಾಗಿ ಕೆಲವು ಒಂದು ಒಂದು ಕೆಲವು ಆಶೀರ್ವಾದಗಳು ಸಿಕ್ಕಿರ್ತವೆ ಅವರು ಬೇರೆ ಬೇರೆ ರೂಪದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಅದು ಸಿಕ್ಕಿರುತ್ತೆ ಕಲಾವಿದರ ಮಕ್ಕಳು ರಾಜ್ಕುಮಾರ್ ಅವ್ರ ಮಕ್ಕಳು ರಾಜ್ಕುಮಾರ್ ಅವರ ಹೆಸರನ್ನ ಇಟ್ಕೊಂಡು ಓಡಾಡ್ತಾರೆ ಹಾಗಾಗಿ ಬಂಗಾರಪ್ಪನವ್ರ ಮಕ್ಕಳು ಹೀಗೆ ಬೇರೆ ಬೇರೆ ಇದರ ಮಕ್ಕಳು ಅದನ್ನು ಒಳ್ಳೆ ರೀತಿಯಲ್ಲಿ ಅದಕ್ಕೆ ಧಕ್ಕೆ ತರದೇ ಅದಕ್ಕೆ ಎಲ್ಲೂ ಕೂಡ ಮಸಿಬಳ್ದೇ ಇರತಕ್ಕಂಥ ರೀತಿಯಲ್ಲಿ ನಡ್ಕೊಂಡು ಹೋಗೋದೇ ನಮ್ಮ ಕರ್ತವ್ಯ ಅಂತ ಹೇಳಿ ಭಾವಿಸ್ತೀವಿ ಅದು ನಮ್ಮ ಆಸ್ತಿ ಅಂತ ಹೇಳಿ ನಾವು ಇದು ಇಟ್ಕೊಳ್ಳೋದಕ್ಕಿಂತ ಅವ್ರ ಮಾಡಿರೋ ಆಸ್ತಿ ಅದು ಅದನ್ನು ಉಳಿಸ್ಕೊಂಡು ಹೋಗೋದು ಮತ್ತು ಸಮಾಜ ಕೊಟ್ಟಿರ್ತಕ್ಕಂಥ ಬಳುವಳಿ ಅದು ನಮ್ಮ ಸ್ವಂತಕ್ಕೆ ಅಲ್ಲ ಅನ್ನೋದನ್ನ ನಾವು ತಿಳ್ಕೊಂಡ್ರೆ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೇನೆ ಮಾಡಿರುವಂಥ ಇದೊಂದು ಭಾಳ ವರ್ಷಗಳಿಂದ ಗೊಂದಲದಲ್ಲಿ ಇದಾಗಿರ್ತಕ್ಕಂಥದ್ದು ಅಂಬರೀಷ್ ಅವರು ಅವತ್ತಿನ ದಿನ ಭಾಳ ಒಳ್ಳೆಯ ಒಂದು ದೃಷ್ಟಿಯಿಂದ ಅದನ್ನು ಒಳ್ಳೆ ಜಾಗ ಅಂತ ಹೇಳಿ ಮಾಡಿದರು ಬಾಲಣ್ಣವರು ಮತ್ತು ಆ ಕುಟುಂಬದವರು ಅವತ್ತು ಅವತ್ತು ಸಹಕಾರ ಕೊಟ್ಟಿದ್ದರು ಅದು ಯಾಕೋ ಇವತ್ತೊಂದು ಸ್ವಲ್ಪ ಎಲ್ಲರ ಮನಸ್ಸಿಗೂ ಕೂಡ ದಾಸಿ ಮಾಡಿದೆ ಅಷ್ಟೊಂದು ಒಳ್ಳೆಯ ವಾತಾವರಣ ಅಲ್ಲ ಹೇಳಿ ನಾನು ಭಾವಿಸ್ತೀನಿ ಅದರಲ್ಲಿ ಭಾರತೀಯಮ್ಮನವರು ಮತ್ತು ಚಿತ್ರರಂಗ ಮತ್ತು ಸರ್ಕಾರ ಇದಕ್ಕೆ ಸೂಕ್ತವಾಗಿರತಕ್ಕಂಥ ಒಂದು ಇದನ್ನು ವ್ಯವಸ್ಥೆನ ಮಾಡಿಕೊಡಬೇಕು ಭಾಳ ದೊಡ್ಡ ಅಭೂತಪೂರ್ವವಾಗಿರ್ತಕ್ಕಂಥ ಸಾಹಸ ರತ್ನ ಅಂತಲೇ ಅವ್ರನ್ನ ಕರೆಯೋದು ಸಾಹಸ ಸಿಂಹ ಅಂತ ಕರೆಯೋದು ಅಂಥವರ ಹೆಸರಿಗೆ ಚಿತ್ರರಂಗದಲ್ಲಿ ಈ ಥರ ಗೊಂದಲದ ಗೂಡ ಮಾಡ್ತಕ್ಕಂಥದ್ದು ಅಷ್ಟು ಶೋಭೆ ತರ್ತಕ್ಕಂಥದ್ದಲ್ಲ ಅಂತೇಳಿ ಮಾಡ್ತೀನಿ ಅವ್ರು ಇವತ್ತಿಲ್ಲ ಅವ್ರ ಹೆಸರು ಮಾತ್ರ ಇದೆ ಅವರು ಯಾವಾಗಲೂ ನಮ್ಮ ಜೊತೆಗೆ ಶಾಶ್ವತವಾಗಿರ್ತಕ್ಕಂಥ ಒಂದು ದೊಡ್ಡ ಹೆಸರು ಅದಕ್ಕೆ ಇವತ್ತು ಕಳಂಕ ತರ್ತಕ್ಕಂಥದ್ರಲ್ಲಿ ಏನಾರು ಒಂದು ಹತ್ರ ಅಲ್ಪ ಸ್ವಲ್ಪ ಸರ್ಕಾರದಿಂದ ಆಗಿರ್ಬೋದು ಅಥವಾ ಬಲ್ಲಣ್ಣರ ಕುಟುಂಬದಿಂದ ಆಗಿರ್ಬೋದು ಅಭಿಮಾನಿಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ ಒಂದು ಸ್ವಲ್ಪ ಇದನ್ನು ಕೂತು ಬಗೆಹರಿಸ್ಕೊಳೋದು ಭಾಳ ಸೂಕ್ತ ಅಂತೇಳಿ ಭಾವಿಸ್ತೀನಿ ಆದಷ್ಟು ಇದನ್ನು ಯಾರೇ ಮಾಡಿದ್ರು ಕೂಡ ಅವರು ಕೂಡ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಎಷ್ಟೆಷ್ಟೋ ಜಾಗಗಳನ್ನ ಯಾರ್ಯಾರು ಈ ದೇಶಕ್ಕೆ ಮತ್ತು ಈ ನೆಲಕ್ಕೆ ಕೊಟ್ಟಿದ್ದಾರೆ ಈ ಇದರಲ್ಲಿ ದೊಡ್ಡತನವನ್ನು ತೋರಿಸಿ ಆ ಕುಟುಂಬಸ್ಥರು ಒಂದು ಸ್ವಲ್ಪ ಇದಕ್ಕೆ ವಿಷ್ಣುವರ್ಧವನವರ ಒಂದು ಸ್ಮಾರಕಕ್ಕೆ ಒಂದು ಒಳ್ಳೆಯ ಒಂದು ತ್ಯಾಗವನ್ನು ಮಾಡಿಕೊಡಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಸರ್ಕಾರವೂ ಕೂಡ ಇದನ್ನು ಆಗಲೇ ಇದನ್ನು ಇಷ್ಟು ವರ್ಷಗಳ ಕಾಲ ನಡ್ಕೊಂಬಂದಿದೆ ಇವತ್ತು ಅದನ್ನು ಮತ್ತೊಂದು ರೀತಿಯಲ್ಲಿ ಇದನ್ನು ಮಾಡಿ ಧ್ವಂಸ ಮಾಡೋದು ಮತ್ತೊಂದು ಮಾಡಿ ಸಮಾಜದಲ್ಲಿ ಮತ್ತು ಚಿತ್ರರಂಗದಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಕ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳಿ ಭಾಳ ನಾನು ಅನಿಸ್ತೇನೆ ರಾಜೀನಾಮೆ ವಿಚಾರ ರಾಜಣ್ಣ ನೋಡಿದು ನಾನು ಕೇಳ್ಪಟ್ಟೆ ಅವರು ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ ಅವರ ಅನಿಸಿಕೆಗಳನ್ನು ಹೇಳಿದ್ದಾರೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅವರು ಕೊಟ್ಟಿರೋದನ್ನು ಅಕ್ಸೆಪ್ಟ್ ಮಾಡೋದು ಮತ್ತು ಮುಂದಕ್ಕೆ ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಆನ್ ದ ಫ್ಲೋರ್ ಆಫ್ ದ ಹೌಸ್ ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿಬಿಟ್ಟು ನಾನು ನೋಡಿದೆ ಹಾಗಾಗಿ ರಾಜಕಾರಣವನ್ನು ಅವರ ಪಕ್ಷದ ಚೌಕಟ್ಟಿನಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅಂತೇಳಿ ನಾನು ಭಾವಿಸ್ತೀನಿ ಬಟ್ ಆದರೂ ಕೂಡ ರಾಜಣ್ಣ ಅಂತ ಒಬ್ಬ ಹಿರಿಯ ರಾಜಕಾರಣಿಗೆ ಮತ್ತು ಅವ್ರು ಮಾತಾಡಿರ್ತಕ್ಕಂಥ ಉದ್ದೇಶಗಳು ಬೇರೆ ಯಾವುದೂ ಇಲ್ಲ ನೈಜವಾಗಿರ್ತಕ್ಕಂಥದ್ದನ್ನು ಹೇಳಿರ್ತಾರೆ ತಪ್ಪು ಆಗಿರ್ತಕ್ಕಂಥದ್ದನ್ನು ಈ ಥರ ಹಿಂಗೆ ಆಗಿದೆ ಎಲ್ಲ ಪಾರ್ಟಿಯಲ್ಲೂ ಕೂಡ ಆಗಿರ್ಬೋದು ಎಲ್ಲ ಸಂದರ್ಭದಲ್ಲೂ ಕೂಡ ಆಗಿರ್ಬೋದು ಎಲ್ಲ ಕಾಲಘಟ್ಟದಲ್ಲೂ ಕೂಡ ಆಗಿರ್ಬೋದು ಅನ್ನೋದು ಹೇಳೋದಕ್ಕೆ ಅದನ್ನು ಒಂದು ಪ್ರತಿಷ್ಠೆಯಾಗಿ ತಗೊಂಡು ಅವ್ರ ಮೇಲೆ ಒಂದು ಗದಾಪ್ರಹಾರ ಮಾಡಿ ಇದನ್ನು ನೀನು ರಾಜೀನಾಮೆ ಕೊಟ್ಟು ಹೋಗು ಅಥವಾ ನಿನ್ನನ್ನು ಎಕ್ಸ್ಪೆಲ್ ಮಾಡ್ತೀವಿ ಪಾರ್ಟಿಯಿಂದ ಅಂತ ಹೇಳ್ತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ ಅಂತೇಳಿ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ ಆದರೂ ಕೂಡ ಇದು ಅವರ ಕಾಂಗ್ರೆಸ್ ಒಳಗಡೆಗೆ ಇರ್ತಕ್ಕಂಥ ಅವರ ಚೌಕಟ್ಟಲ್ಲಿ ಇರ್ತಕ್ಕಂಥ ಮಾತುಗಳು ಅವರು ತಗೊಂಡಿರ್ತಕ್ಕಂಥ ತೀರ್ಮಾನಕ್ಕೆ ನಾವು ಯಾರೂ ಕೂಡ ದೊಡ್ಡ ಮಾತುಗಳನ್ನು ಆಡೋದಕ್ಕೆ ಅಷ್ಟು ಸೂಕ್ತ ಅಲ್ಲ ಅಂತಲೂ ಕೂಡ ಭಾವಿಸ್ತೀವಿ ತ್ಯಾಂಕ್ ಯು